ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ತಂಡಕ್ಕೆ ಬದಲಿ ಆಟಗಾರ ಎಂಟ್ರಿ ಅಂದರೆ ಯಾರ ಜಾಗದಲ್ಲಿ ಬರ್ತಾರೆ, ಏನು ಕತೆ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಇನ್ನು ಈಗಾಗಲೇ ಟ್ರೇಡ್ ವಿಂಡೋ ಕೂಡ ಇಲ್ಲಿ ಸ್ಟಾರ್ಟ್ ಆಗಿದೆ. ಬಟ್ ನಮ್ಮ Rcb ತಂಡಕ್ಕೆ ಈಗ ರಿಪ್ಲೇಸ್ಮೆಂಟ್ ಆಗಿ ಲೈಕ್ಲಿ ಈ ಒಂದು ಸ್ಟಾರ್ ಆಟಗಾರ ಬರುವ ಸಾಧ್ಯತೆ ಇದೆ ಅಂತ ರಿಪೋರ್ಟ್ ಬರ್ತಿದೆ. ಬಟ್ ಯಾರ ಜಾಗದಲ್ಲಿ ಬರ್ತಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು Faf duplessis ಅವರನ್ನು ಈ ಬಾರಿ ನಮ್ಮ Rcb ತಂಡ ಬಿಡುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಬಟ್ ಅವರ ಒಂದು ರಿಪ್ಲೇಸ್ಮೆಂಟ್ ಆಗಿ ಈ ಒಂದು ಸ್ಟಾರ್ ಆಟಗಾರ Rcb ತಂಡಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಬಟ್ ಇವರಂತರ ಬೆಂಕಿಯ ಆಟಗಾರ ಅಂತ ಹೇಳ್ಬೋದು. ಅಂದರೆ ಇತ್ತೀಚೆಗೆ ಇವರು ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಆಡಿದರು. ಹಾಗಾದರೆ ಯಾರು ಆ ಆಟಗಾರ ಅಂತ ಕೇಳೋದಾದರೆ Jos Buttler. Jos Buttler R C B ತಂಡಕ್ಕೆ ಬಂದರೆ ನಮ್ಮ ಬ್ಯಾಟಿಂಗ್ ಕೂಡ ಇಲ್ಲಿ ಸ್ಟ್ರೆಂತ್ ಆಗುತ್ತೆ. ಹೀಗಾಗಿ ಇವರು ಕ್ಯಾಪ್ಟನ್ ಕೂಡ ಮಾಡ್ಬೋದು. ಬಟ್ ಅದೇ ಥರ ಜಾಶ್ ಬಟ್ಲರ್ ಅವರನ್ನು ರಾಜಸ್ಥಾನ್ ರಾಯಲ್ಸ್ ತಂಡ ಬಿಟ್ಟರೆ ಮಾತ್ರ ಅವ್ರು ನಮ್ಮ ತಂಡಕ್ಕೆ ಬರ್ಬೋದು. ಅಂದರೆ ಆಕ್ಷನಲ್ಲಿ Rcb ಅವರನ್ನ ಟಾರ್ಗೆಟ್ ಮಾಡಿ ಖರೀದಿ ಮಾಡುವ ಸಾಧ್ಯತೆ ಕೂಡ ಇರ್ತಾ ಇದೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. Likely replacement ಆಟಗಾರನಾಗಿ Faf duplessi ಅವರ ಜಾಗಕ್ಕೆ ಬಟ್ಲರ್ ಅವರು ಬರ್ತಾರೆ ಅಂತ ವರದಿಯಾಗ್ತಿದೆ. ಏನಾಗುತ್ತೆ ಅಂತ ಕಾದುಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ Rcb ತಂಡಕ್ಕೆ ಜಾಶ್ ಬಟ್ಲರ್ ಅವರು ಬರಬೇಕಾ ಬೇಡವಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.